ಸುಮಾರು 5.50 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಾಗರ ರಸ್ತೆಯಲ್ಲಿ ನಿರ್ಮಾಣವಾಗ್ತಾ ಇರುವ ಚತುಷ್ಪಥ ರಸ್ತೆ ನಿರ್ಮಾಣ ಕಾಮಗಾರಿಯನ್ನ ಸಾಗರ ಹೊಸನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು ವೀಕ್ಷಿಸಿದರು. ವಿನಾಯಕ ವೃತ್ತದಿಂದ ಎಪಿಎಂಸಿವರೆಗೆ ಚತುಷ್ಪಥ ರಸ್ತೆ ಕಾಮಗಾರಿಯು ಸುಮಾರು 5.50 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಾ ಇದ್ದು, ಈ ಕಾಮಗಾರಿಯನ್ನ ವೀಕ್ಷಿಸಿದ ಶಾಸಕರು ಕಾಮಗಾರಿಯ ಗುಣಮಟ್ಟವನ್ನ ಕಾಯ್ದುಕೊಂಡು ಕೆಲಸ ನಿರ್ವಹಿಸುವಂತೆ ಗುತ್ತಿಗೆದಾರನಿಗೆ ಎಚ್ಚರಿಕೆ ನೀಡಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಶಾಸಕ ಗೋಪಾಲಕೃಷ್ಣ ಬೇಳೂರ್, 5.50 ಕೋಟಿ ರೂಪಾಯಿ ವೆಚ್ಚದಲ್ಲಿ ಚತುಷ್ಪಥ ರಸ್ತೆ ನಿರ್ಮಾಣವಾಗ್ತಾ ಇದ್ದು, ಮಾರ್ಚ್ ಅಂತ್ಯದೊಳಗೆ ಕಾಮಗಾರಿ ಪೂರ್ಣಗೊಳ್ಳುವ ವಿಶ್ವಾಸವಿದೆ ಎಂದರು. ಪಟ್ಟಣದಲ್ಲಿ ಇನ್ನುಳಿದ ಮೂರು ಪ್ರಮುಖ ರಸ್ತೆಗಳನ್ನ ಚತುಷ್ಪಥ ರಸ್ತೆಗಳನ್ನಾಗಿ ಅಭಿವೃದ್ಧಿಪಡಿಸುವ ಮೂಲಕ ಮುಂದಿನ ದಿನಗಳಲ್ಲಿ ರಿಪ್ಪನ್ಪೇಟೆಯನ್ನ ಉನ್ನತ ಮಟ್ಟದ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಪಕ್ಷದ ಪ್ರಮುಖರು ಹಾಗೂ ಕಾರ್ಯಕರ್ತರು ಕೂಡ ಭಾಗವಹಿಸಿದರು.
ಅದು ಕಿತ್ತು ಪುನಃ ಅದ್ರ ಬಸ್ ಸ್ಟ್ಯಾಂಡ್ ಮಾಡ್ತೀವಿ.
ಹಾಕಕ್ಕೆ ಹಾಕ ಬರಲ್ಲ, ಇಲ್ಲೇ ಹಾಕೋದೇ ಅದು. ಅದೇನಾಗಲ್ಲ, ಇಂಟರ್ಲಾಕ್ ಇದೆ, ಇಂಟರ್ಲಾಕ್ ಹಾಕ್ತಾರೆ ಅದಕ್ಕೆ ಒಂದೂವರೆ ಅಡಿ ಇಂಟರ್ಲಾಕ್ ಬರುತ್ತೆ.
ಬಿಡ್ತಾರೆ, ಅದೇನು ತೊಂದರೆ ಇಲ್ಲ.
ಬಿಡಕ್ಕೆ ಹೇಳಪ್ಪ.
ನಮ್ ಎಲ್ಲಿನೇ ಫೋನ್ ಆಗ್ತದೆ ಪುನಃ ಹಂಗಾಗಿ.
ಬಿತ್ತು ಅಂತ ಆಮೇಲೆ ಕಳ್ಸ ಇದು ತಗೊಳ, ಹುಂಚದ ಕಟ್ಟೆ ಅಂತ ಕಳ್ಸೋದು. ಹಾಂ, ಕಳ್ಸ ಇದು ತಗೊಳ, ಹುಂಚದ ಕಟ್ಟೆ ಅಂತ ಕಳ್ಸೋದು. ಕೊಟ್ಟರೆ ಇನ್ನೊಂದಿಷ್ಟು ಕೊಟ್ಬಿಟ್ಟಿದ್ರೆ ಮುಗ್ದು ಹೋಗದ? ಅಥವಾ ಅಡ್ವಾನ್ಸ್ ಅವ್ನು ಹೇಳಿದ್ರೆ ಅವ್ನು ಮಾಡ್ತಿದ್ ನಾವು. ಇದ್ಯಾವುದು ಸ್ವಲ್ಪ ಅದು ಎಷ್ಟು ಇದೆ, ಇದು ಮಾಡೋ ಎಷ್ಟು ಅಡಿ ಇದೆ ನೋಡಿ, ನಾನು ಶುರು ಮಾಡ್ಬೇಕದು.
ಆಯ್ತಾಯ್ತು. ಅಲ್ಲ ಸರ್, ಅದು ಮಾಡುತ್ತೀಗ, ಅದು ಮಾಡ್ತೀವಿ ಈಗ. ಅದೇ ಆ ಮರ ಒಂದು, ಆ ಕಡೆ ಒಂದು ಮರ ಒಂದು ಕಟ್ಟೋದು.
ಅದು ಮಾಡಿಸ್ಕೊಡ್ತೇನೆ, ನಾನು ಹೇಳಿದ್ ಕೇಳು ಫಸ್ಟ್.
ಆಯ್ತು.
ಇದು ಮಾಡೋ ತೆರೆಗರಿಗೆ ನೋಡು, ಇದು ಇಲ್ಲಿ ಮಾಡಿಕೊಡು, ಇದಕ್ಕೆ ನಾನು ಸೇರಿಸ್ಕೊಡ್ತೀನಿ.